ಮೊದಲ ವಿಷಯ ಏನು ಗೊತ್ತಾ? ನೀವು ಯಾವ ರೀತಿಯ ಈವೆಂಟ್‌ನಾದರೂ ಹೋಸ್ಟ್ ಮಾಡ್ತೀರಾ, ಅದು ಸೋಶಿಯಲ್ ಇರಲಿ, ಕಾರ್ಪೊರೇಟ್ ಇರಲಿ ಅಥವಾ ಸ್ಕೂಲ್ ಈವೆಂಟ್ ಇರಲಿ, ಏನಾದರೂ ಇರಲಿ, ಕೆಲವು ಬೇಸಿಕ್ ವಿಷಯಗಳು ನಿಮಗೆ ಗೊತ್ತಿರಬೇಕು. ಅದರಲ್ಲೂ ಮೊದಲ ಬೇಸಿಕ್ ಅಂದರೆ, ನೀವು ಯಾವಾಗಲಾದರೂ ಈವೆಂಟ್ ಹೋಸ್ಟ್ ಮಾಡಲು ಹೋಗ್ತೀರೋ, ಆಗ ಮೊದಲು ಆ ಈವೆಂಟ್ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳಿ. ಹೆಚ್ಚು ಬಾರಿ ಜನರು ನನಗೆ ಹೇಳ್ತಾರೆ, ಅಶ್ವಿನಿ, ದಯವಿಟ್ಟು ಒಂದೇ ಮಾತುಗಳನ್ನು ಮತ್ತೆ ಮತ್ತೆ ಹೇಳ್ಬೇಡಿ. ಈವೆಂಟ್‌ನ ಜ್ಞಾನ ಬಗ್ಗೆ ಎಲ್ಲರೂ ಮಾತನಾಡ್ತಾರೆ, ಆದರೆ ಇದ್ರಲ್ಲೇನೂ ತಪ್ಪಿಲ್ಲ. ಆದ್ರಿಂದಲೇ ನಾನು ನಿಮಗೆ ಕೆಲವು ಟಿಪ್ಸ್ ಹೇಳ್ತೀನಿ, ಅಂದರೆ ಆಂಕರಿಂಗ್‌ನ ಬೇಸಿಕ್‍ಗಳು. ನನ್ನ ಮಾರ್ಗದರ್ಶಕ ಡಾ. ಕಡಿಯಾಳಿ ಶ್ರೀವತ್ಸ ಅವರಿಂದ ಸಂತೋಷದ ಬಗ್ಗೆ ಕಲಿತಿದ್ದೇನೆ. ನಾನು ಬಹಳಷ್ಟು ವಿಡಿಯೋಸ್ ನೋಡಿದ್ದೀನಿ. ನನ್ನ ಸ್ವಂತ ವಿಡಿಯೋಸ್‌ನಲ್ಲೂ ನೋಡಿದ್ದೀನಿ. ಅನೇಕ ಕಾಮೆಂಟ್ಸ್ ಓದಿದ್ದೀನಿ. ಇವೆಲ್ಲ ನೋಡಿದ ಮೇಲೆ ಜನರು ನನಗೆ ಯಾವ ಪ್ರಶ್ನೆ ಕೇಳ್ತಾರೆ ಗೊತ್ತಾ? ಬೇಸಿಕ್‌ಗಳನ್ನು ಫಾಲೋ ಮಾಡಿದ್ರೆ ನಾವು ಯಾವ ವಿಷಯಗಳನ್ನು ಪರ್ಫೆಕ್ಷನ್‌ಗೆ ತಂದುಕೊಳ್ಳಬಹುದು? ಹೀಗಾಗಿ ಈಗ ನಾನು ಮಧ್ಯದಲ್ಲಿದ್ದೀನಿ, ಅಂದರೆ ನನ್ನ ಶೋ ಇದೆ. ಈಗ ನಾನು ಬೆಂಗಳೂರು ಪಟ್ಟಾಯಾದಲ್ಲಿ ಕುಳಿತಿದ್ದೀನಿ. ಇನ್ನೇನು ಅರ್ಧ ಗಂಟೆ ಒಂದು ಗಂಟೆಯೊಳಗೆ ಶೋ ಸ್ಟಾರ್ಟ್ ಆಗುತ್ತೆ. ಆದ್ರೆ ನಾನು ಅಲ್ರೆಡಿ ಸೆಟ್ ಆಗಿದ್ದೀನಿ. ಹೀಗಾಗಿ ನನ್ನ ಮನಸ್ಸಿಗೆ ಬಂತು, ಏಕೆ ಇದರಲ್ಲಿ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬಾರದು?